ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ work from home part time job ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ಒಂದು ಗಂಟೆ ಕೆಲಸ ಮಾಡಿದ್ರೆ ನಮಗೆ ಒಂಬೈನೂರು ರೂಪಾಯಿ ಸಿಗುತ್ತೆ. ಅಂದರೆ ಒಂಬೈನೂರು ರೂಪಾಯಿ ಸಿಗುತ್ತೆ ಒಂದು ಗಂಟೆ ಒಂದು ಗಂಟೆ ಕೆಲಸ ಮಾಡಿದ್ರೆ ಅಂತಂದರೆ. ಸೊ ಆ ಒಂದು ಜಾಬ್ಗೆ ನೀವು ಯಾವ ಥರ ಅಪ್ಲೈ ಮಾಡಬೇಕು, ಆ್ಯಂಡ್ ಇನ್ನೊಂದು ಮುಖ್ಯವಾಗಿ ಏನಂತಂದರೆ ಇದು ಗೌರ್ನಮೆಂಟ್ ಜಾಬ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಜಾಬ್ಗೆ ನೀವು ಯಾವ ಥರ ಅಪ್ಲೈ ಮಾಡಬೇಕು, ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಆನ್ಲೈನಲ್ಲಿ ಯಾವ ಥರ ಅಪ್ಲೈ ಮಾಡೋದು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನೀವೆಲ್ಲೂ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ ಅನಿಸುತ್ತೆ. ಇನ್ನೊಂದು ಕೆಲಸ ಇಲ್ಲದೆ ಇರೋಂಥವ್ರಿಗೆ ಈ ಒಂದು ಒಳ್ಳೆ ಬೆಸ್ಟ್ ಜಾಬ್ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಗಂಟೆ ಕೆಲಸ ಮಾಡಿದ್ರೆ ನಿಮಗೆ ಒಂಬೈನೂರು ರೂಪಾಯಿ ಎಲ್ಲೂ ಸಿಗಲ್ಲ. ಸೊ ಈ ಒಂದು ಕೆಲಸದಲ್ಲಿ ನಿಮಗೆ ಒಂದು ಗಂಟೆ ಕೆಲಸ ಮಾಡಿದ್ರೆ ಒಂಬೈನೂರು ರೂಪಾಯಿ ಸಿಗುತ್ತೆ. ಇದು ತುಂಬ ಕಷ್ಟವಾದ ಕೆಲಸನೂ ಅಲ್ಲ, ಬರೀ ಮಾತಾಡುವಂಥ ಕೆಲಸ ಅಂತಲೇ ಹೇಳ್ಬೋದು. ಸೊ ಈ ಒಂದು ಕೆಲಸದ ಬಗ್ಗೆ ನಾನು ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ಸೊ ನೀವೇನು ಮಾಡಬೇಕು ಅಂದರೆ ಈ ಒಂದು ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಹೋಗ್ಬಿಟ್ಟು Anusha Srinivas ಅನ್ನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೆ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ನೀವು ಕ್ರೋಮಲ್ಲಿ ಹೋಗ್ಬಿಟ್ಟು, ಅಂದರೆ ಕ್ರೋಮಲ್ಲಿ ನಾನು ಗೂಗಲಲ್ಲಾದರೂ ಹೋಗಿರ್ಬೋದು ಅಥವಾ ಕ್ರೋಮಲ್ಲಾದರೂ ಆಗಿರ್ಬೋದು. ಸೊ ನಾನು ಮೊದಲನೇದಾಗಿ ಕ್ರೋಮಲ್ಲಿ ಹೋಗ್ಬಿಟ್ಟು R E S P I N ಅಂತೇಳಿ ಟೈಪ್ ಮಾಡಿ, ಹಾಗೆ ಸ್ವಲ್ಪ ಸ್ಪೇಸನ್ನು ಕೊಟ್ಬಿಟ್ಟು I I S C ಅನ್ನೋ ಒಂದು ಇದನ್ನು ಟೈಪ್ ಮಾಡ್ತೀನಿ ಕ್ರೋಮಲ್ಲಿ. ಸೊ ಆ ಒಂದು ನೇಮ್ನ ನೀವು ಟೈಪ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಕೆಳಗಡೆ ನೀವು ನೋಡ್ತಾ ಇರ್ಬೋದು, ನಿಮಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತೇಳಿ ಒಂದು ಲಿಂಕ್ ತೋರಿಸ್ತದೆ. ಸೊ ಆ ಒಂದು ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಅಲ್ಲಿ ಇಂಟರ್ಫೇಸ್ ಇದೆ ನಿಮಗೆ ಏನಾದರೂ ಇದು ನಾನು ಏನೋ ಡೆಸ್ಕ್ಟಾಪ್ ಸೈಟ್ನ ಆನ್ ಮಾಡ್ಕೊಂಡಿರೋದ್ರಿಂದ ನನಗೆ ಈ ಥರ ತೋರಿಸ್ತಾ ಇದೆ. ನಿಮ್ಮ ಮೊಬೈಲಲ್ಲಿ ನಿಮಗೆ ಈ ಥರ ತೋರಿಸ್ಬೇಕು ಅಂದರೆ ನೀವು ರೈಟ್ ಸೈಡಲ್ಲಿ ಕಾಣುವಂಥ ಮೂರು ಬಟ್ ಸಾರಿ ಮೂರು ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಹೇಳಿ ಕಾಣುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಅಂದರೆ ನಿಮಗೆ ಈ ಥರ ಏನು ಕಂಪ್ಯೂಟರಲ್ಲಿ ನಾವು ಯಾವ ಥರ ಏನಾದರೂ ಒಂದು ಓಪನ್ ಮಾಡಬೇಕಂದ್ರೆ ಯಾವ ಥರ ಕಾಣುತ್ತೋ ಅದೇ ರೀತಿ ಕೂಡ ನಿಮ್ಮ ಮೊಬೈಲಲ್ಲೂ ಕೂಡ ನೀವು ಓಪನ್ ಮಾಡ್ಕೋಬೋದು. ಡೆಸ್ಕ್ಟಾಪ್ ಸಾರಿ ಡೆಸ್ಕ್ಟಾಪ್ ಸೈಟ್ ಅಂತೇಳಿ ಒಂದು ಆಪ್ಷನ್ ಇರುತ್ತೆ. ಆ ಒಂದು ಆಪ್ಷನ್ನ ಆನ್ ಮಾಡ್ಕೋಬೇಕಾಗತ್ತೆ. ಸೊ ನೀವು ಆನ್ ಮಾಡ್ಕೊಂಡ ತಕ್ಷಣ ನಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ನೀವು ಇನ್ನೂ ಸ್ಕ್ರಾಲ್ ಮಾಡ್ತಾ ಬಂದರೆ ಕೆಳಗಡೆ ನಿಮಗೆ ರೈಟ್ ಸೈಡಲ್ಲಿ ನಿಮಗೆ ವ್ಯೂ ಆಲ್ ಅಂತೇಳಿ ಒಂದು ಆಪ್ಷನ್ ತೋರಿಸುತ್ತೆ. ಸೊ ಅದನ್ನು ಕೂಡ ನಾನು ತೋರಿಸ್ತೀನಿ ಎಲ್ಲಿ ಬರುತ್ತೆ ನಿಮಗೆ ಅಂತೇಳಿ. ಸೊ ಈಗ ನೀವು ನೋಡ್ತಾ ಇರ್ಬೋದು, ವ್ಯೂ ಆಲ್ ಅಂತೇಳಿ ಒಂದು ಆಪ್ಷನ್ ತೋರಿಸ್ತದೆ. ಸೊ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಮತ್ತೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಇಲ್ಲಿ ನಿಮಗೆ ಜನರಲ್ ಓಪನಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ. ಕೆಳಗಡೆ ಬಂದರೆ ರಿಸರ್ಚ್ ಓಪನಿಂಗ್ಸ್ ಅಂತ ಆಪ್ಷನ್ ಇದೆ. ಸೊ ನಮಗೆ ಜನರಲ್ ಓಪನಿಂಗ್ಸಲ್ಲಿ ಸ್ಪೀಚ್ ರೆಕಾರ್ಡಿಂಗ್ ಅಂತೇಳಿ ಒಂದು ಆಪ್ಷನ್ ಕಾಣುತ್ತೆ. ಸೊ ಆ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದರೆ ನಿಮಗೆ ಏನೋ ಒಂದು ಇಂಟರ್ಫೇಸ್ ಕಾಣುತ್ತೆ. ಡೌನ್ಲೋಡ್ ಎಗೇನ್ ಅಂತಂದರೆ ಒಂದು ಲಿಂಕ್ ಕಾಣುತ್ತೆ. ಅಲ್ಲಿ ಕೆಳಗಡೆ ಬಂದುಬಿಟ್ಟು ಡೌನ್ಲೋಡ್ ಅಂತ ಕೇಳುತ್ತೆ. ಅಂದರೆ ಡೌನ್ಲೋಡ್ ಅಂತ ಆಪ್ಷನಲ್ಲಿ ನೀವು ಕೊಟ್ರಿ ಅಂತಂದಾಗ ನಿಮಗೆ ಡೌನ್ ಅಲ್ಲಿ ಡೌನ್ಲೋಡ್ ಎಗೇನ್ ಅಂತ ತೋರಿಸ್ತದೆ. ಸೊ ಇಲ್ಲಿ ನಾನು ಬಂದುಬಿಟ್ಟು ಅಡೋಬಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಡೋಬಲ್ಲಿ ಓಪನ್ ಮಾಡ್ಕೊಂಡಾಗ ನನಗೆ ಈ ಥರ ಒಂದು, ಅಂದರೆ ಗೌರ್ನಮೆಂಟ್ ಇರುವಂಥ ಒಂದು ಲೆಟರ್ ಈ ಥರ ಕಾಣುತ್ತೆ. ಅಲ್ಲಿ "Speech recognition in agricultural and financial for the poor in India" ಅಂತೇಳಿ. ಸೊ ಇದ್ರ ಕೆಲಸ ಏನಪ್ಪ ಅಂತಂದರೆ, ಅಂದರೆ ರಾಜ್ಯದಲ್ಲಿರುವಂಥ ರೈತರಿಗೆ ಏನು ಹೆಲ್ಪ್ ಮಾಡೋದಕ್ಕೋಸ್ಕರ ಒಂದು ರೋಬೋಟ್ಗಳನ್ನ ತಯಾರು ಮಾಡ್ತಾಯಿದ್ದಾರೆ. ಸೊ ಅದ್ರ ಬೇಸಸ್ ಇದು ಕೆಲಸ ಅಂತಲೇ ಹೇಳ್ಬೋದು. ಸೊ ಮೊದಲನೇದಾಗಿ ಇದ್ರದ್ದು ಡೀಟೇಲ್ಸ್ ಎಲ್ಲ ನೋಡೋಣ. ಜಾಬ್ ಪ್ರೊಫೈಲ್ ನೇಮ್ ಬಂದುಬಿಟ್ಟು "Speech recording your local dialect" ಅಂತ ತೋರಿಸ್ತಾ ಇದೆ. ಅಂದರೆ ಇದು ಬಂದ್ಬಿಟ್ಟು ಸ್ಪೀಚ್ ರೆಕಾರ್ಡಿಂಗು. ಸೊ ಇಲ್ಲಿ ಒಂದು ಟಾಪಿಕ್ನ ಕೊಡ್ತಾರೆ. ಆ ಒಂದು ಟಾಪಿಕ್ನ ಬಗ್ಗೆ ನೀವು ಮಾತಾಡಬೇಕಾಗತ್ತೆ. ಮಾತಾಡಬೇಕು ಅಂದರೆ ನೀವು ಸುಮ್ಮನೆ ಮಾತಾಡೋದಲ್ಲ, ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗಾಗಿರ್ಬೋದು, ಅಥವಾ ಯಾರ ಹತ್ರ ಆದರೂ ಮಾತಾಡಬೇಕು. ಸೊ ಅದನ್ನು ರೆಕಾರ್ಡ್ ಮಾಡಿ ಇಲ್ಲಿ ಕಳಿಸ್ಬೇಕಾಗತ್ತೆ. ಸೊ ಇಲ್ಲಿ ಬಂದುಬಿಟ್ಟು ಸ್ಕಿಲ್ಸ್ ನೋಡೋಣ. Should be able to read and understand the native language ಅಂತೇಳಿ. ಅಂದರೆ ನೀವು ಇರುವಂಥ ಜಾಗದ ನೇಟಿವ್ ಲ್ಯಾಂಗ್ವೇಜ್ ನಿಮಗೆ ಬೇಕು, ಅಂದರೆ ನಿಮ್ಮ ಮಾತೃಭಾಷೆ ನಿಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಆ್ಯಂಡ್ ಎರಡನೇದು ಬಂದುಬಿಟ್ಟು having a degree in native language related course or program is a plus ಅಂತ ತೋರಿಸ್ತದೆ. ಅಂದರೆ ನೀವು ಮಾತೃಭಾಷೆಯಲ್ಲಿ ಡಿಗ್ರಿ ಅಥವಾ ಏನಾದರೂ ಕೋರ್ಸನ್ನು ಮಾಡಿದ್ರೆ ಇನ್ನೂ ಒಳ್ಳೆಯದು, ಇಲ್ಲಿ ಒಂದು ಅಡ್ವಾಂಟೇಜ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ must have a Android smartphone ಅಂತ ಕೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇರಲೇಬೇಕು, ಅದರಿಂದನೇ ಈ ಒಂದು ಕೆಲಸ ಆಗೋದು. ಹಾಗೆ should have a good internet connectivity, ಅಂದರೆ ಇಂಟರ್ನೆಟ್ ಕನೆಕ್ಷನ್ ಇರಲೇಬೇಕು, ಚೆನ್ನಾಗಿರಬೇಕು, ಸ್ಪೀಡಾಗಿರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಜಾಬ್ ಲೊಕೇಶನ್ ನೋಡೋಣ. This work can be done ಬ done from anywhere ಅಂತೇಳಿ. ಅಂದರೆ ನೀವು ಯಾವ ಯಾವ ಜಾಗದಲ್ಲಿ ಬೇಕಾದರೂ ಇರ್ಬೋದು, ಆ ಒಂದು ಜಾಗದಲ್ಲಿ ಕೂಡ ನೀವು ಈ ಒಂದು ಕೆಲಸವನ್ನು ಮಾಡ್ಬೋದು ಅಂತೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಕ್ವಾಲಿಫಿಕೇಷನ್ ನೋಡೋಣ. Under graduate, graduate, post graduate can apply. ಹಾಗೆ freshers and experience both can apply for this job. ಅಂದರೆ ಗ್ರ್ಯಾಜುಯೇಟ್ ಆಗಿರ್ಬೋದು, ಅಂಡರ್ ಗ್ರ್ಯಾಜುಯೇಟ್ ಆಗಿರ್ಬೋದು, ಅಥವಾ ಎನಿ ಡಿಗ್ರಿ ಆಗಿರ್ಬೋದು, ಅಥವಾ ಫ್ರೆಷರ್ಸ್ ಕೂಡ ಆಗಿರ್ಬೋದು, ಅಂಥವ್ರು ಕೂಡ ಈ ಒಂದು ಕೆಲಸಕ್ಕೆ ಅಪ್ಲೈನ ಮಾಡ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗೆ ಬೇಸಿಕ್ ರೆಮ್ಯುನರೇಷನ್ ಅಂತ ಬಂದ್ಬಿಟ್ಟು ನಿಮಗೆ R S nine hundred for every sixty minutes to effective duration at a pro rate basis ಅಂತೇಳಿ. ಅಂದರೆ ನೀವು ಒಂದು ತ ಒಂದು ಗಂಟೆ ಮಾತಾಡಿದ್ರೆ, ಅಂದರೆ ಒಂದು ಗಂಟೆ ಕೆಲಸಕ್ಕೆ ನಿಮಗೆ ಒಂಬೈನೂರು ರೂಪಾಯಿ ಅವರು ಕೊಡ್ತಾ ಕೊಡ್ತಾರಂತೆ, ಪೇ ಮಾಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. Job sorry job description and responsibility ಮೊದಲನೇದಾಗಿ ನೋಡೋಣ. A set of topics will be given to you and the task will be to read, understand and the familiarized with the given set of topics in agriculture, finance and general domains. So ಇವರು ಮೊದಲನೇದಾಗಿ ಹೇಳ್ತಾರೆ, ಕೆಲವೊಂದು ಟಾಪಿಕ್ಸ್ಗಳನ್ನ ಕೊಡ್ತಾರೆ. ಅದು ಫೈನಾನ್ಷಿಯಲ್ ಆಗಿರ್ಬೋದು ಅಥವಾ ಅಗ್ರಿಕಲ್ಚರ್ ಆಗಿರ್ಬೋದು ಅಥವಾ ಜನರಲ್ ಆಗಿರುವಂಥ ಒಂದು ಟಾಪಿಕ್ಸ್ಗಳಾಗಿರ್ಬೋದು. ಆ ಒಂದು ಟಾಪಿಕ್ಗಳನ್ನ ನೀವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅದರಲ್ಲಿ, ಅಂದರೆ ಅದರಲ್ಲಿ ಇನ್ನೂ ಅರ್ಥ ಮಾಡ್ಕೊಂಬಿಟ್ಟು ಅದನ್ನು ಬೇರೆಯವ್ರಿಗೆ ಹೇಳೋ ಥರ ಇರಬೇಕು ಅಂತೇಳಿ ಮೊದಲನೇ ಪಾಯಿಂಟ್ ತಿಳಿಸ್ತಾ ಇರೋದು. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು you have to then converse and talk to people, friends or relatives etcetera.
In the local dialects in the chosen language ಅಂತೇಳಿ. ಅಂದರೆ ನಿಮ್ಮ ಮಾತೃಭಾಷೆಯಲ್ಲಿ ಅದನ್ನು ಅರ್ಥ ಮಾಡಿಕೊಂಡು ನಿಮಗೆ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿಗಾಗಿರ್ಬೋದು, ಸೊ ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಮಾತಾಡ್ಬಿಟ್ಟು ಆ ಒಂದು ಮಾತಾಡುವಂಥ ಒಂದು ವೀಡಿಯೋ, ಒಂದು ರೆಕಾರ್ಡಿಂಗ್ನ ರೆಕಾರ್ಡ್ ಮಾಡ್ಕೊಬಿಟ್ಟು ಇಲ್ಲಿ ಯಾರಿಗೆ ಮೇಲ್ ಮಾಡಿರ್ತಾರೋ ಅವ್ರಿಗೆ ಯಾವ ಥರ ಕಳಿಸ್ಬೇಕು ಅನ್ನೋದ್ರೊಳಗೆ ಅವ್ರು ಮುಂದಿನ ವೀಡಿಯೋದಲ್ಲಿ, ಅಂದರೆ ಅವರು ನೀವು ಅಪ್ಲೈ ಮಾಡಿದಾಗ ನಿಮಗೆ ಪೂರ್ತಿಯಾಗಿ ಗೊತ್ತಾಗುತ್ತೆ ಯಾವ ಥರ ಅದನ್ನು ವಾಪಸ್ ಕಳಿಸೋದು ಅಂತೇಳಿ. ತರ್ಡ್ ಪಾಯಿಂಟು, ಇದನ್ನು ಯಾರು ಬೇಕಿದ್ದರೂ ಅಪ್ಲೈ ಮಾಡ್ಬೋದು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದನ್ನೇ ಅಂದರೆ ನೀವು ಅಪ್ಲೈ ಮಾಡಬೇಕು ಅಂದರೆ ಮೇಲ್ಗಡೆ "Click here to apply now" ಅಂತೇಳಿ ಒಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ಆ ಒಂದು ಆಪ್ಷನ್ ಮೇಲೆ ನೀವು ಟೈಪ್ ಮಾಡಿದ್ರಿ ಅಂತಂದರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಈಗ ನೀವು ನೋಡ್ತಾ ಇರ್ಬೋದು. ಸೊ ಮೊದಲನೇದಾಗಿ ಬಂದ್ಬಿಟ್ಟು ನಿಮ್ಮ ಒಂದು ಇಮೇಲ್ I ಡಿನ ಇಲ್ಲಿ ಹಾಕಬೇಕಾಗತ್ತೆ. ಸೊ ಇಮೇಲ್ I ಡಿನ ಹಾಕಿಬಿಟ್ಟು ಇಲ್ಲಿ ನೀವು ನೆಕ್ಸ್ಟ್ ಅಂತೇಳಿ ಕೊಡಬೇಕು. ಸೊ ನಿಮ್ಮದು ಮೇಲ್ಗಡೆ ಇಮೇಲ್ I D ಆಗಿದ್ದರೆ ನೀವು ಮೇಲ್ಗಡೆದೇ ಹಾಕಬೇಕು. ಸೊ ಬೇರೆದಾಗಿತ್ತು ಅಂದರೆ ಬೇರೆ ಕೂಡ ಹಾಕಬೇಕಾಗತ್ತೆ. ಸೊ ನಿಮಗೆ ಈ ಥರ ಹಾಕಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಏನು "Recording job opening two thousand twenty four ಅಂತೇಳಿ. ನಿಮ್ಮ ಮೇಲ್ ಐ ಡಿನ ಹಾಕಿದ ತಕ್ಷಣ ನಿಮಗೆ ಕೆಳಗಡೆ ನೆಕ್ಸ್ಟ್ ಅಂತೇಳಿ ಒಂದು ಆಪ್ಷನ್ ತೋರಿಸ್ತಾ ಇದೆಯಲ್ಲ, ಸೊ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂದರೆ ನಿಮಗೆ ಒಂದು ಇಂಟರ್ಫೇಸ್ ಕಾಣುತ್ತೆ, "Recording job opening two thousand twenty four ಅಂತೇಳಿ. ಸೊ ಇಲ್ಲಿ ಬೇಸಿಕ್ ಡೀಟೇಲ್ಸ್ನ ಕೇಳ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಬಂದುಬಿಟ್ಟು ನಿಮ್ಮ ಒಂದು ಫಸ್ಟ್ ನೇಮ್ನ ಇಲ್ಲಿ ಹಾಕಬೇಕಾಗತ್ತೆ. ಸೆಕೆಂಡ್ ಒನ್ ಬಂದುಬಿಟ್ಟು ನಿಮ್ಮ ಒಂದು ಲಾಸ್ಟ್ ನೇಮ್, ಅಂದರೆ ನಿಮ್ಮ ಇನ್ಷಿಯಲ್ ಆಗಿರ್ಬೋದು ಅಥವಾ ನಿಮ್ಮ ಸರ್ ನೇಮ್ ಕೂಡ ಆಗಿರ್ಬೋದು, ಅದನ್ನು ಕೂಡ ಹಾಕಬೇಕಾಗತ್ತೆ. ತರ್ಡ್ ಒನ್ ಬಂದುಬಿಟ್ಟು ಡೇಟ್ ಆಫ್ ಬರ್ತ್, ನಿಮ್ಮ ಒಂದು ಜನ್ಮ ದಿನಾಂಕವನ್ನು ಇಲ್ಲಿ ಹಾಕಬೇಕಾಗತ್ತೆ. ಆ್ಯಂಡ್ ಫೋರ್ತ್ ಒನ್ ಬಂದುಬಿಟ್ಟು ಕಾಂಟ್ಯಾಕ್ಟ್ ನಂಬರ್, ನಿಮ್ಮ ಒಂದು ಫೋನ್ ನಂಬರ್ನ ಕೂಡ ಇಲ್ಲಿ ಹಾಕಬೇಕಾಗತ್ತೆ. ಫಿಫ್ತ್ ಒನ್ ಬಂದುಬಿಟ್ಟು ಕಮ್ಯುನಿಕೇಷನ್ ಅಡ್ರೆಸ್, ಅಂದರೆ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ ಏನಿದೆ, ಸೊ ಆ ಒಂದು ಅಡ್ರೆಸ್ನ ಹಾಕಬೇಕಾಗತ್ತೆ. ಈ ಕೆಳಗಡೆ "Name of your native place ಅಥವಾ ಡಿಸ್ಟಿಕ್" ಅಂತ ಕೇಳ್ತಿದ್ದಾರೆ. ನಿಮ್ಮ ಒಂದು ಹೆಸರು, ಅಂದರೆ ಊರಿನ ಹೆಸರು ನೀವು ಇಲ್ಲಿ ಹಾಕಬೇಕಾಗತ್ತೆ. ಆ್ಯಂಡ್ ಕೆಳಗಡೆ ಬಂದರೆ ನಿಮ್ಮ ಒಂದು pin code of your native place ಅಂತೇಳಿ, ನೀವು ಮಾತ್ರ ಅಂದರೆ ಪೋಸ್ಟ್ ಆಫೀಸ್ ಯಾವುದಿದೆ ಅಂತ ಹೇಳಿ ಅದು ನೋಡ್ಕೊಬಿಟ್ಟು ಅದರ ಪಿನ್ ಕಾರ್ಡ್ನ ನೀವು ಇಲ್ಲಿ ಹಾಕಬೇಕು, ಸಾರಿ, ಪಿನ್ ಕೋಡ್ನ ಇಲ್ಲಿ ನೀವು ಹಾಕಬೇಕಾಗತ್ತೆ. ಆ್ಯಂಡ್ ಕೆಳಗಡೆ ಬಂದುಬಿಟ್ಟು ನಮಗೆ "How many years have you stayed in native place" ಅಂತೇಳಿ. ಸೊ ನೀವು ಎಷ್ಟು ವರ್ಷದಿಂದ ನಿಮ್ಮ ಒಂದು ನೀವಿರುವಂಥ ಜಾಗದಲ್ಲಿ ವಾಸಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಸೊ ನೀವು ಎಷ್ಟು ವರ್ಷದಿಂದ ಇದ್ದೀರೋ, ಸೊ ಅದು ಒಂದು ವರ್ಷದವರೆಗೂ ನೀವು ಇಲ್ಲಿ ಒಂದು ಏನೋ ಇದು ಹಾಕಬೇಕಾಗತ್ತೆ. ಎಷ್ಟು ವರ್ಷ ತನಕ ನೀವು ನಿಮ್ಮ ಊರಲ್ಲಿ ಇದ್ದೀರಾ ಅಂತೇಳಿ ನೀವು ಅಷ್ಟು ವರ್ಷನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು "Name of your current place" ಅಂತ ಕೇಳ್ತಾ ಇದ್ದಾರೆ. ಅಂದರೆ ನೀವಿರುವಂಥ ಜಾಗದ ಹೆಸರನ್ನು ಇಲ್ಲಿ ಹಾಕಿ ಅಂತೇಳಿ. ಸೊ ಹಾಗೆ "Pin code of your current place" ಅಂತ ಕೂಡ ಇಲ್ಲಿ ಕೇಳ್ತಾ ಇದೆ. ಅಂದರೆ ನಿಮ್ಮ ಒಂದು ಪಿನ್ ಕೋಡ್ ಹೇಳಿದ ಮುಂಚೆನೇ ಹೇಳಿದಾಗೆ ಪೋಸ್ಟ್ ಆಫೀಸ್ ಪಿನ್ ಪಿನ್ ಕೋಡ್ನ ಕೂಡ ನೀವು ಇಲ್ಲಿ ಹಾಕಬೇಕಾಗತ್ತೆ. ಕೆಳಗಡೆ "Since how many years have been staying in current place" ಅಂತ ಇದೆ. ಅಂದರೆ ಮುಂಚೆನೇ ಹೇಳಿದಾಗೆ ನೀವು ಎಷ್ಟು ವರ್ಷದಿಂದ ನೀವು ಏನೋ ಆ ಜಾಗದಲ್ಲಿ ಇದ್ದೀರಾ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಬೇಕು. ಆ್ಯಂಡ್ ಇನ್ನೊಂದು ಮದರ್ ಟಂಗ್, ಅಂದರೆ ನಿಮ್ಮ ಒಂದು ನೀವಿರುವಂಥ ಜಾಗದ ನೇಟಿವ್ ಲ್ಯಾಂಗ್ವೇಜ್, ಅಂದರೆ ನಿಮ್ಮ ಮಾತೃಭಾಷೆನೂ ಕೂಡ ನೀವು ಇಲ್ಲಿ ಏನು ಚೂಸ್ ಮಾಡ್ಕೋಬೇಕು. ಇಲ್ಲಿ ನಮ್ಮದು ಕನ್ನಡ ಹಾಕಿದ್ರಿಂದ ಕನ್ನಡ ಕೂಡ ಒಂದು ಆಪ್ಷನ್ ಇದೆ, ಅದನ್ನು ಕೂಡ ನೀವು ಚೂಸ್ ಚೂಸ್ ಮಾಡ್ಕೋಬೋದು. ಇಲ್ಲಿ ಡಿಸಿಗ್ನೇಷನು, ಅಂದರೆ ನೀವೇನು ಕೆಲಸ ಮಾಡ್ತಾ, ಅಂದರೆ ನೀವು ಏನು ವರ್ಕ್ ಮಾಡ್ತಾಯಿದ್ದೀರಾ ಅಥವಾ ಹೌಸ್ ವೈಫಾ ಅಥವಾ ಏನೋ ಯೂಟ್ಯೂಬರಾ ಅಂತ ಹೇಳಿ ಕೂಡ ನೋಡ್ಕೊಂಬಿಟ್ಟು ಅದನ್ನು ಕೂಡ ನೀವು ಇಲ್ಲಿ ಹಾಕ್ಬೋದು. ಆರ್ಗನೈಸೇಷನ್ ಬಂದ್ಬಿಟ್ಟು ನಾನು ಅಂದರೆ ಇಲ್ಲಿ "I have a good communication in my mother tongue" ಅಂತ ಹೇಳಿ ಹಾಕ್ತೀನಿ. So "Put your latest C V" ಅಂದರೆ ನಿಮ್ಮ ಒಂದು ರೆಸ್ಯೂಮ್ ಸಿ ವಿಯನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಆ್ಯಂಡ್ ಕೆಳಗಡೆ ಬಂದರೆ ನಿಮ್ಮ ಪ್ಯಾನ್ ಕಾರ್ಡ್ ನಂಬರ್ ಕೇಳ್ತಾ ಇದ್ದಾರೆ. ಸೊ ಆ ಒಂದು ನಂಬರ್ನ ಕೂಡ ನೀವು ಇಲ್ಲಿ ಹಾಕಬೇಕಾಗತ್ತೆ. "What according to your makes you best fit for that this task" ಅಂತ ಇದೆ. ಸೊ ನಾನು ಹೇಳಿದೆ, ಮುಂಚೆನೇ ಹೇಳಿದೆ, "I have a good communication in my in my mother tongue" ಅಂತ ಹೇಳಿ ಹಾಕ್ತೇನೆ. ಸೊ ನೆಕ್ಸ್ಟ್ ಕೆಳಗಡೆ ಬಂದರೆ "Please choose the preferred language for doing the task." ನೀವು ಈ ಒಂದು ಟಾಸ್ಕ್ನ ಮಾಡಬೇಕು ಅಂದರೆ ಕಂಫರ್ಟಬಲಾಗಿ ಯಾವ ಲ್ಯಾಂಗ್ವೇಜಲ್ಲಿ ನೀವು ಮಾಡ್ಬೋದು ಅಂತಲೂ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಸೊ ನಿಮಗೆ ಇದರಲ್ಲಿ ನಮ್ಮದ್ರಲ್ಲಿ ಕನ್ನಡ ಕೂಡ ಆಪ್ಷನ್ ಇದೆ. ನೀವು ಕನ್ನಡದಲ್ಲಿ ಮಾಡಬೇಕಂದ್ರೆ ಕನ್ನಡ ಕೂಡ ಹಾಕ್ಬೋದು. ಇದರಲ್ಲಿ ಬಿಟ್ಟು ಬೇರೆದು ಇದೆ ಅಂತಂದರೆ ಇಲ್ಲಿ ಅದರ್ ಅಂತೇಳಿ ಆಪ್ಷನ್ ಇದೆ. ಆ ಒಂದು ಆಪ್ಷನ್ನು ಕೂಡ ನೀವು ಹಾಕ್ಬೋದು. And "If you are selected for this job, write the name of the place" ಅಂತ ಇದೆ. ಅಂದರೆ ಯಾವ ಜಾಗದಲ್ಲಿ ನೀವು ಈ ಒಂದು ಕೆಲಸವನ್ನು ಮಾಡಬೇಕು ಅಂತ ಅಂದ್ಕೊಳ್ತಿದ್ದೀರಾ ಅಂತೇಳಿ ಆ ಜಾಗದ ನೇಮನ್ನು ಕೂಡ ಇಲ್ಲಿ ನೀವು ಹಾಕಬೇಕಾಗತ್ತೆ. "If you are selected for the job, which pin code you will carry out of the task" ಅಂತೇಳಿ ಅದೇ ಮುಂಚೆನೇ ಹೇಳಿದಾಗ ನಿಮ್ಮ ಒಂದು ಪಿನ್ ಕೋಡ್ನು ಕೂಡ ಇಲ್ಲಿ ಹಾಕಬೇಕಾಗತ್ತೆ. ಆ್ಯಂಡ್ ಕೆಳಗಡೆ ಇದೆಲ್ಲ ಆಗಿದ ತಕ್ಷಣ ನೀವು ಅಂಡರ್ಸ್ ಅಂದರೆ ಅಂಡರ್ಸ್ಟ್ಯಾಂಡ್ ಅಗ್ರಿ ಆ್ಯಂಡ್ ಮೇ ಅಂತೇಳಿ ಅದು ಸಮಥಿಂಗ್ ಇದು ಅಂದರೆ ಅದರದ್ದು ಏನೋ ರೂಲ್ಸ್ ಇದೆ. ಸೊ ಅದಕ್ಕೆ ಒಂದು "ಎಸ್ I agree" ಹೇಳಿ ಕೊಡಬೇಕಾಗತ್ತೆ. ಅಲ್ಲಿ ಕೆಳಗಡೆ ಬಂದರೆ ಅಂದರೆ ಸಬ್ಮಿಟ್ ಅಂತೇಳಿ ಒಂದು ಆಪ್ಷನ್ ತೋರಿಸುತ್ತೆ. ಸೊ ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಅಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮ್ ಏನೋ ಅಂದರೆ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಆಗಿ ಅವ್ರಿಗೆ ಹೋಗುತ್ತೆ. ಸೊ ಅದಾದಮೇಲೆ ಒಂದು ಟೂ ಡೇಸ್ ಆದಮೇಲೆ ನಿಮಗೆ ಮೇಲ್ ಮುಖಾಂತರ ಕಳಿಸ್ತಾರೆ, ನೀವೇನಾದರೂ ಈ ಒಂದು ಜಾಬ್ಗೆ ಸೆಲೆಕ್ಟ್ ಆಗಿದ್ದೀರೋ ಇಲ್ವೋ ಅಂತೇಳಿ. ಒಂದು ವೇಳೆ ನೀವೇನಾದರೂ ಈ ಜಾಬ್ಗೆ ಸೆಲೆಕ್ಟ್ ಆಗಿದ್ರಿ ಅಂತಂದರೆ ಅವರು ನಿಮಗೆ ಟಾಸ್ಕನ್ನು ಕೊಡ್ತಾರೆ, ಮೊದಲನೇ ಟಾಸ್ಕು. ಸೊ ಆ ಒಂದು ಟಾಸ್ಕನ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ದಿನ ಕೂಡ ಒಂದು ಇಷ್ಟಿಷ್ಟು ಟಾಸ್ಕ್ ಅಂತೇಳಿ ಬರ್ತಾ ಹೋಗುತ್ತೆ. ಸೊ ಒಂದು ಟಾಸ್ಕ್ ಮಾಡೋಕ್ಕೆ ಒಂದು ಗಂಟೆ ಟೈಮ್ ಕೊಡ್ತಾರೆ. ಸೊ ಆ ಒಂದು ಗಂಟೆಗೆ ನೀವು ಒಂಬೈನೂರು ರೂಪಾಯಿನ ದುಡಿಬೋದು ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೆ ಏನಾದರೂ ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಎಂಡ್ ಮಾಡಿ ಅಂತ ಹೇಳ್ತೀನಿ. ಇನ್ನು ಮರೀದೆ ಕಮೆಂಟ್ ಮಾಡಿ, ಶೇರ್ ಮಾಡಿ.